ಹೆಸರು ಪಲಾಶ್ ಅಂತ. ಇದು ಎರಡು ಸಾಂಗ್, ಈ ಮೂವಿಯಲ್ಲಿ ಎರಡು ಸಾಂಗಲ್ಲಿ ಕೊರಿಯೋಗ್ರಾಫ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮು, ಸರ್. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದಾರೆ. ತುಂಬ ಸಖತ್ತಾಗಿ ಬಂದಿದೆ ಸಾಂಗು. ಎಲ್ಲರೂ ನೋಡಬೇಕು, ಇಷ್ಟೇ ಹೇಳ್ತೀನಿ. ಎಲ್ಲ ಸಪೋರ್ಟ್ ಮಾಡಿ. ಮೂವಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಎಡಿಟಿಂಗಲ್ಲೆಲ್ಲ ಸ್ವಲ್ಪ ನೋಡಿದ್ದೀನಿ, ತುಂಬ ಸಖತ್ತಾಗಿ ಬಂದಿದೆ.
ತ್ರಿಪುರ ಸುಂದರಿ ಸಾಂಗ್ ಬಗ್ಗೆ, ಅದು ಕೊರಿಯೋಗ್ರಫಿ ನೀವು ಮಾಡಿದ್ದೀರಿ?
ಹೌದು, ಒಂದೇ ನೈಟಲ್ಲಿ ಶೂಟಿಂಗ್ ಮಾಡಿದ್ದೀನಿ. ಅದು ಫುಲ್ಲು ಫುಲ್ ಸಾಂಗು ಲೈಕ್ ಒಂದು 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಮಾಡಿದ್ದೀವಿ. ಒಂದೇ ನೈಟಲ್ಲಿ ಫುಲ್ ಸಾಂಗ್ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸರ್ಸು ಮತ್ತು ಸರ್. ಡೈರೆಕ್ಷನ್ ಎಲ್ಲ ಆಡ್ದ ಮೇಡಮ್ ಅವ್ರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. Thank you.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿ ನನಗೆ ಬಹಳ ಸಂತೋಷ ಆಯಿತು.
ಟ್ರೈಲರ್ಗಿನ್ನ ಸಾಂಗ್ ನೋಡಿ ಖುಷಿ ಆಗ್ತದೆ ನಿಮಗೆ.
ಸಾಂಗ್ ನೋಡಿ ಅಷ್ಟು ಖುಷಿ ಆಗಲಿಲ್ಲ, ನನ್ನ ಮಿಸಸ್ ಬಂದಿದ್ದಾರೆ. ಬಂದಿದ್ದಾರೆ.
ನಾನು ಅವನಲ್ಲ ಅಂಬಿಡಿ ಮನೆಗೆ ಹೋದ್ಮೇಲೆ.
ಹಾ, ಅದೇ ಭಯ ಹುಟ್ಟಿಸ್ತೀರಾ, ಭಯನೂ ಆಗ್ತಾ ಇದೆ ಆಕ್ಚುಲಿ, ಮನೆಗೆ ಹೋದ್ಮೇಲೆ ಏನಿದೆ ಅಂತ. ಏನು ಅಂತಂದ್ರೆ ಇದೊಂದು ವಿಶೇಷ ಮೂವಿ. ಈಗಾಗಲೇ ಇಂಟ್ರಡಕ್ಷನ್ ಅಲ್ಲಿ ಹೇಳಿದ್ರು ಸಾನ್ವಿಕಾ ಮೇಡಮ್ ಅವರು, ಮಲಯಾಳಂ ಮಾತಾಡೋರು ಕನ್ನಡ ಕಲಿತು, ಅದು ಪೂರ್ತಿ ಇನ್ನೂ ಕಲ್ತಿಲ್ಲ, ಕಲಿತಾ ಇದ್ದಾರೆ. ಈ ಫಿಲ್ಮ್ನ ಸ್ಟೋರಿ ರೈಟ್ ಬರೆದು, ಹಾಗೆ ಡೈರೆಕ್ಷನ್ ಕೊಟ್ಟು, ಆಕ್ಟ್ ಮಾಡಿ ಒಂದು ಸುಂದರವಾದ ಫಿಲ್ಮನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಫ್ರೆಂಡ್ಶಿಪ್ ಬೇಸಿಸ್ನಲ್ಲಿ ನಾನು ನನ್ನ ಫ್ರೆಂಡ್ ಬಾಲು ಅವ್ರನ್ನ ನನ್ನ ಬಾ ಅಂತ ಕರೆದ್ರು. ಆಕ್ಟ್ ಲೈಫ್ನಲ್ಲಿ ಮೊದಲನೇ ಬಾರಿ ಕ್ಯಾಮ್ರಾದ ಮುಂದೆ ನಿಂತಿದ್ದೆ. ನನ್ನ ಫ್ರೆಂಡ್ ಹೋಗೋಗಿ ಹೇಳಿದ್ರು, ಭಯ ಆಗುತ್ತೆ ಕಣೋ, ಅಲ್ಲಿ ಹೋಗ್ಬೇಡ ಅಂತ. ನನಗೆ ಆ ಸೀನ್ ಹೇಳಿರಲಿಲ್ಲ, ಕರೆಕ್ಟ್. ಕ್ಯಾಮ್ರಾದ ಮುಂದೆ ನಿಂತಾಗ ಭಯ ಆಗಲಿಲ್ಲ, ಆದರೆ ನಾನು ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇರಲಿಲ್ಲ ಅಷ್ಟೆ. ಅಂತೂ ಫಿಲ್ಮ್ ಬಂದಿದೆ, ಬಹಳ ಡೀಸೆಂಟ್ ಆಗಿ ನಾನು ಕೂತಿದ್ದೀನಿ, ಅದೇ ಬಹಳ ಸಂತೋಷ ಆಯಿತು ನನಗೆ.
ಇದು ನಮ್ಗೆ ಹೇಳ್ತಾ ಇದ್ದೀರಾ, ನಿಮ್ಮ ವೈಫ್ ಹೇಳ್ತಾ ಇದ್ದೀರಾ?
ಈ ಫಿಲ್ಮ್ ವಿಶೇಷ ಏನು ಅಂತಂದ್ರೆ
ಸರ್, ಇದು ನಮಗೆ ಹೇಳ್ತೀರಾ, ನಿಮ್ಮ ವೈಫ್ಗೆ ಹೇಳ್ತಾ ಇದ್ದೀರಾ ಅಂತ.
ಅವರಿಗೂ ಸೇರಿ ಹೇಳ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ಹೇಳಲಿಕ್ಕೆ ಆಗಲ್ಲ. ಇದು ನಾನು ಹೇಳಿದಾಗೆ ಇದೇನು ಫಿಲ್ಮ್, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ಫಿಲ್ಮ್. ಈ ಫಿಲ್ಮ್ ವಿಶೇಷತೆ ಅದು ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಕೊನೆ ತನಕ ಏನು ಅಂತ ಗೊತ್ತಾಗದೇ ಸಾಗುವಂಥ ಒಂದು, ಕೊನೆಗೆ ಬಹಳ ಒಂದು ವಿಶೇಷವಾದ ಟ್ವಿಸ್ಟ್ ಕೊಟ್ಟಿರ್ತಕ್ಕಂಥ ಒಂದು ಮೂವಿ ಇದು. ಬ್ಯೂಟಿಫುಲ್ ಮೂವಿ. ಜನ ಇದಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಹಾಗೂ ಹಾರೈಸ್ತೀನಿ. ದೇವರು ಒಳ್ಳೇದು ಮಾಡಲಿ. ಯಾಕಂತಂದರೆ ಹೊಸ ಹೊಸ ಕಲಾವಿದರು, ಹೊಸ ಪ್ರಯತ್ನ ನಡೆದಿದೆ. ಇದು ಯಶಸ್ವಿ ಆಗಬೇಕು, ಕನ್ನಡಕ್ಕೆ ಒಂದು ಹೆಮ್ಮೆ ಅಂತ ಅನ್ನಿಸ್ಕೋಬೇಕು ಅಂತ ಹಾರೈಸ್ತೀನಿ. Thank you, thank you.
Crime thriller movie ಇದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ನನ್ನ ಹೆಸರು ಧ್ರುವ ದೇವರಾಯನ್ ಅಂತ. ಏಜ್ ಈಗ 18 ಆಗಿದೆ. Thank you so much.
Vijay sir.
DJ ಮನೆ ಫುಲ್ ಫಿಲಿಮು ಹೇಗೆ ಬಂದಿದೆ ಅದು?
ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಅದರಲ್ಲೂ ಕತೆನೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿದೆ. ಚೆನ್ನಾಗಿ ಬಂದಿದೆ ಫಿಲಮು, ಎಲ್ಲರೂ ನೋಡಬೇಕು.
ಯಾರ ಹತ್ರ ಕೆಲಸ ಮಾಡಿದೀವಿ ಅದು ಮ್ಯೂಸಿಕ್?
ನಾನು ಹಂಸಲೇಖ ಮ್ಯೂಸಿಕ್ ಸ್ಕೂಲಲ್ಲಿ ಕಲ್ತಿದ್ದು. ಹಿಂದೂಸ್ತಾನಿ ಮುಗಿಸಿದ್ದೀನಿ. 9 ಇಯರ್ಸ್ ಅಲ್ಲೇ ಇದ್ದೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿ, ಪಳನಿ ಸರ್ ಅಂಥವ್ರ ಜೊತೆ ಎಲ್ಲ ಕೆಲಸ ಮಾಡಿ, ಹಾಗೆ ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಇದು ಮೊದಲನೇ ಸಿನಿಮಾ?
ಇಲ್ಲ, ಇದು ಮೂರನೇ ಸಿನಿಮಾ. ಇನ್ನೆರಡು ರಿಲೀಸಿಗೆ ಕಾಯ್ತಾ ಇದೆ. ಇನ್ನ ಮೂರು ಸಿನಿಮಾ ಕೆಲಸ ನಡೀತಿದೆ. ಹಾಂ, ಇದೆ. ನನ್ನ ಸ್ಟುಡಿಯೋ ಇದೆ, ಸುಂಕದಕಟ್ಟೆ ಹತ್ರ ಇದೆ. ದೇವರಾಯನ್ ಸ್ಟುಡಿಯೋಸ್ ಅಂತಾನೆ ಇಟ್ಕೊಂಡಿದ್ದೀನಿ.
ಓಕೆ.
ರಾಮಚಂದ್ರ ಅಂತ. ಒಂದು ದಿವಸ ಮನೇಲಿ ಕೂತಿದ್ದಾಗ ಒಂದು ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ಬರ್ತೀಯಾ ಅಂತ ಕರೆದ್ರು. ಆಯಿತು ಅಂತ ಬಂದೆ. ಆ ಸಿನಿಮಾದಲ್ಲಿ ನನಗೆ ಒಂದು ಚಾರ್ಟೆಡ್ ಅಕೌಂಟೆಂಟ್ ಪಾತ್ರ ಕೊಟ್ಟಿದ್ದಾರೆ. ಬಾಲು ಕೊಲೆ ಆಗ್ತಾರೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಭಾಗಿಯಾಗಿದ್ದೀನಿ. ಏಕೆ ಏನು ಅಂತ ಸಿನಿಮಾದಲ್ಲಿ ಬಂದು ನೋಡ್ಕೊಳ್ಳಿ. ಈ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ಹೆಸರು ರಾಮಲಿಂಗಪ್ಪ ಅಂತೇಳಿ. ನಾನು ಮೂಲತಃ ಪೊಲೀಸ್ ಅಧಿಕಾರಿ, ರಿಟೈರ್ಡ್. ನಾಯಕ ನಟರಾದಂಥ ಅವರ ತಂದೆ ಮತ್ತು ನಾನು, ವಿಜಯ್ ಎಲ್ಲರೂ ಕೂಡ ಒಟ್ಟಿಗೆ ವ್ಯಾಸಂಗ ಮಾಡಿದಂಥವರು. ನಾವೆಲ್ಲ ತ್ರಿಮೂರ್ತಿಗಳು. ಒಟ್ಟಿಗೆ ಬಹಳ ವರ್ಷಗಳಿಂದ, 40 ವರ್ಷಗಳಿಂದ ಬಹಳ ಫ್ರೆಂಡ್ಶಿಪ್ ಇಟ್ಕೊಂಡು ಬಂದಿರತಕ್ಕಂಥವ್ರು. ಆ ನಾಯಕ ನಟರವರ ತಂದೆಯವರು ಬಾಲ್ ಅಂತೇಳಿ ನನಗೆ ಒಂದು ಚಿಕ್ಕ ಪಾತ್ರ, ಅದೇನು ದೊಡ್ಡ ಪಾತ್ರ ಏನಿಲ್ಲ, ಮೋಸ್ಟ್ಲಿ ಅದನ್ನು ಟ್ರೈಲರ್ ಬಂದಿಲ್ಲ. ಒಂದು ಸೀಕ್ರೆಟ್ ವಿಲನ್ ಪಾತ್ರ ಕೊಟ್ಟಿದ್ದಾರೆ. ಅದು ಹೇಗೆ ಬಂದಿದೆ ಅಂತಕ್ಕಂಥದ್ದು ನೀವು ಈ ಫಿಲಮನ್ನು ನೋಡಿದಾಗಲೇ ನಿಮಗೆ ಎಲ್ಲ ತಿಳಿತದೆ. ಎಲ್ಲರೂ ಈ ಫಿಲಮನ್ನು ನೋಡಿ, ಒಳ್ಳೆಯ ಫಿಲಮ್ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಪಾಪ ಹೊಸ ನಾಯಕ ನಟರನ್ನು ಆಶೀರ್ವಾದ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ನಾನು ಕೇಳ್ಕೊಳ್ತೇನೆ.
ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ ನಂದೊಂದು ಸಣ್ಣ ಪಾತ್ರ, but it's a value added role, I can say. And Sanvika ಅವರು, as I've been seeing throughout the ಏನು ಹೇಳ್ತಾರೆ, ರಿಹರ್ಸಲ್ಸ್ ಟೈಮ್ನಲ್ಲಿ, she is a very hard working lady. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ಎಲ್ಲ ವ್ಯವಸ್ಥೆನೂ, and including Vardhan sir. We had a nice time doing this movie, and I wish a large success and a great year for this Java Coffee, and wish everyone a huge success for all the artists. Thank you.
ಟ್ರೈಲರು ಮತ್ತೆ ಸಾಂಗ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿತ್ತಾ? ಓಕೆ, ಸರಿ. ಸದ್ಯದಲ್ಲಿ ಮೂವಿ ತೆರೆ ಮೇಲೆ ತರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈಗ ಸೆನ್ಸರ್ ಆಗ್ಬೇಕಷ್ಟೇ. ಸೆನ್ಸರಿಂಗ್ ಆದ್ಮೇಲೆ ಡೇಟ್ ಅನೌನ್ಸ್ ಮಾಡ್ತೀವಿ. ಮೋಸ್ಟ್ಲಿ ಒಂದು 15 ದಿನ, ಒಂದು ತಿಂಗಳೊಳಗಡೆ ಸ್ಕ್ರೀನ್ ಮೇಲೆ ಬರೋ ಪ್ಲಾನ್ ಇದೆ. ಎಲ್ಲರೂ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲ ಹೊಸ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅಂದ್ರೆ ರಾಜ ಬಲ್ವಾಡಿ ಅಲ್ಲ? ರಾಜ ಬಲ್ವಾಡಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೊಸ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾನ್ವಿಕ್ ಅವರ ಡೈರೆಕ್ಷನ್, ಆಮೇಲೆ ಫೈಟ್ ಕೊರಿಯೋಗ್ರಾಫರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸಾನ್ವಿಕ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಸುಮಾರು ಒಂದು 15 ವರ್ಷದಿಂದ ಮೂವಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು. ಹಾಗೆ ಮೂವಿ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ಯಾಕೋ ಅರ್ಧದಲ್ಲಿ ಸ್ಟಾಪ್ ಆಗ್ತಾ ಇತ್ತು. ಇವಾಗ 15 ವರ್ಷದ ನಂತರ ಒಂದು ಒಳ್ಳೆ ಮೂವಿ ಈಗ ಸ್ಕ್ರೀನ್ ಮೇಲೆ ತರೋಕೆ ರೆಡಿ ಆಗಿದೆ. ಮೂವಿ ರೆಡಿ ಆಗಿದೆ. ಒಳ್ಳೆ ಸಕ್ಸಸ್ ಆಗುತ್ತೆ ಮೂವಿ, ಆ ಭರವಸೆ ನನಗೆ ಇದೆ. ಎಲ್ಲರೂ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. Thank you. ಇಲ್ಲ, ನಾನು ಪಿರ್ಕಿಲು ಅಂತ ತುಳು ಮೂವಿಯಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆಮೇಲೆ ತುಂಬ ಒಂದು 25-30 ಸೀರಿಯಲ್ಸ್ ಮಾಡಿದ್ದೀನಿ.
ಇದ್ರಲ್ಲಿ ನಿಮ್ಮ
ಇದರಲ್ಲಿ ಒಂದು ಜರ್ನಲಿಸ್ಟ್ ಕ್ಯಾರೆಕ್ಟರ್, ಒಂದು ಮರ್ಡರ್ ಮಿಸ್ಟ್ರಿ, ಅದರ ಬಗ್ಗೆ ರಿಸರ್ಚ್ ಮಾಡುವಂಥದ್ದು. <laughs> Modern journalist.
ನಮಸ್ಕಾರ ಎಲ್ಲರಿಗೂ. ಸ್ವಲ್ಪ ಕನ್ನಡ ಬರುತ್ತೆ. ಈ ಕ್ಷಣ ನನಗಾಗಿ ತುಂಬ ಭಾವನಾತ್ಮಕವಾಗಿದೆ. ನಾನು ಹೇಳ್ತೀನಿ, ಜಾವಾ ಕಾಫಿ ಮೂವಿ ನನ್ನ ಕನಸು, ನನ್ನ ಹೊರಟು, ನನ್ನ ಮನಸ್ಸು. ಈ ಕಥೆಯನ್ನು ಬರೆಯುವುದು, ನಿರ್ದೇಶನ ಮಾಡುವುದು, ನಟನೆ ಯೋಗ್ಯತೆ, ನಿರ್ಮಾಪಕನ ಹೊಣೆ ಹೊರಿದೆ. ಪ್ರತಿ ಒಂದನ್ನು ಸವಾಲಿನಿಂದ ಹೊತ್ತಿದು. ಆದರೆ ಇಂದು ನಿಮ್ಮೆಲ್ಲರ ಮುಂದಿರುವಾಗ ಬೆಂಬಲಿವನ್ನ ಪ್ರೀತಿಯನ್ನು ಕಂಡಾಗ ಎಲ್ಲವೂ ಸಾರ್ಥಕವಾಗುವುದೆಂದು ಅನಿಸುತ್ತದೆ.
ಇಂಗ್ಲೀಷ್ ಮಾತಾಡಿ.
So sweet, very nice. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಓಕೆ, ನಮ್ಮ ತಂಡಕ್ಕೆ, ನಮ್ಮ ಕುಟುಂಬಕ್ಕೆ, ಮತ್ತೆ ನಮ್ಮ ಬೆಂಬಲಗಾರಿಗೆ ಹೃದಯಪೂರ್ವ ಧನ್ಯವಾದಗಳು. ನನ್ನಿ. Really, they all are told they don't know story like that. That's right, correct. I never told my story what there. Shorts scenes only I explained there. They done very well. This is ನೀವು ಎಲ್ಲರೂ ಸಪೋರ್ಟ್ ಮಾಡಬೇಕು ನಮ್ಮ. ತುಂಬ ಥ್ರಿಲ್ಲರ್, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಇದು ಉದ್ಯಮ, ಬಿಸಿನೆಸ್ ಮಾಡನ್ പോകുന്ന എല്ലാ ആളുകൾക്കും ഒരു മെസ്സേജ് ಇದೆ ನಮ್ಮ ಸ್ಟೋರಿയിൽ. എല്ലാവരും ಅದು ಫಿಲಿಮ್ ನೋಡಿ ಅದು ಏನು ಮೆಸೇಜ್ ಅನ್ನು ನೀವೆಲ್ಲ ಏನು ತಿಳ್ಕೊಳ್ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. Thanks.
Madam, what is in a nutshell Java Coffee?
Java coffee meaning, really I inspired by Starbucks founder Howard Schultz autobiography. In that, really that graph is not down, up only. But in my story, I want a thrilling fiction, dramatically ಕಾಲ್ಪನಿಕತೆಲ್ಲ ನಾನು ರಿಟನ್ that story. ಅದು Java coffee means, in that Java coffee bean from Japan. അപ്പോൾ Indian coffee beans that Benz coming time one coffee ഒരു ബ്രാൻഡ് ಇದೆ ಕಮಿಂಗ್. ಸೊ that ಬಗ್ಗೆ ഒരു story.
You have done some research work for that?
Little research done.
Regard to Java Falcon.
ಕಾಲ್ಪನಿಕದ story this.
Madam, ಇದು ಸ್ಕ್ರಿಪ್ಟ್ ಎಲ್ಲ ಹೆಂಗ್ ಮಾಡಿದ್ರೆ ನೀವು?